ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to our YouTube channel. ಇವತ್ತು ನಾನು ನಿಮಗೊಂದು ಸ್ವೀಟ್ ರೆಸಿಪಿನ ನಾನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇದನ್ನು ನೀವು ಡ್ರೈ ಫ್ರೂಟ್ಸ್ ಲಡ್ಡು ಅಂತನಾದರೂ ಕರಿಬಹುದು ಅಥವಾ ಕೊಬ್ಬರಿ ಮಿಠಾಯಿ ಲಡ್ಡು ಅಂತನಾದರೂ ಕರಿಬೋದು. ನಿಮಗೆ ಎರಡೂ ಸೂಟಬಲ್ ಆಗುತ್ತೆ. ಹಾಗೆ ನಿಮ್ಮ ಮನೇಲಿರುವಂಥ ಡ್ರೈ ಫ್ರೂಟ್ಸ್ನೆಲ್ಲ ಯೂಸ್ ಮಾಡ್ಕೋಬೋದು. ನಿಮ್ಗೆ ಯಾವ್ದು ಬೇಕು ಅಥವಾ ನಿಮಗೆ ಇನ್ನೂ ಜಾಸ್ತಿ ಇದ್ದರೂ ಸಹ ಯೂಸ್ ಮಾಡ್ಕೋಬೋದು. ನಾನು ಇಲ್ಲಿ ಪಿಸ್ತಾ, ಗೋಡಂಬಿ, ವಾಲ್ನಟ್ ಮತ್ತು ದ್ರಾಕ್ಷಿ, ಬಾದಾಮಿ, 2 ಏಲಕ್ಕಿ, 1 ಬೌಲ್ ಕೊಬ್ಬರಿ ಮತ್ತು ಹಾಲು, ಬೆಲ್ಲ ಮತ್ತು 1 ಸ್ಪೂನ್ ಗಸಗಸೆನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ತುಪ್ಪ. ನೀವು ಡ್ರೈ ಫ್ರೂಟ್ಸ್ನೆಲ್ಲ ಒಂದು ಚಿಕ್ಕದಾಗಿ ಪೀಸ್ ಮಾಡ್ಕೊಂಡು ಇಟ್ಕೊಳ್ಳಿ. ಹಾಗೆ ಒಂದು ಗ್ಯಾಸ್ನ ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದ್ರ ಮೇಲೆ ಒಂದು ಪಾತ್ರೆ ಇಡಬೇಕು. ಅದು ಫುಲ್ಲು ಡ್ರೈ ಇರಬೇಕು ಪಾತ್ರೆ, ಯಾವುದೇ ರೀತಿ ನೀರಿನ ಅಂಶ ಇರಬಾರ್ದು. ಅದಕ್ಕೆ ನಾವು ಸ್ವಲ್ಪ 1 ಸ್ಪೂನ್ ತುಪ್ಪ ಹಾಕ್ಕೋಬೇಕು. ನಿಮಗೆ ತುಪ್ಪ ತುಂಬ ಇಷ್ಟಪಡೋರು ಇನ್ನೂ ಜಾಸ್ತಿ ಹಾಕ್ಕೋಬೋದು, ಅಥವಾ ತುಪ್ಪ ನಮಗೆ ಇಷ್ಟನೇ ಇಲ್ಲ ಅಂತ ಹೇಳೋರು ಎಣ್ಣೆನೂ ಸ್ವಲ್ಪ ಎಣ್ಣೆನ ಯೂಸ್ ಮಾಡ್ಕೊಳ್ಬೋದು. ಈಗ ಅದಕ್ಕೆ ನಾವು ಎಲ್ಲ ಕಟ್ ಮಾಡ್ಕೊಂಡಿರೋ ಅಂತಹ ಡ್ರೈ ಫ್ರೂಟ್ಸ್ನೆಲ್ಲ ನಾವು ಹಾಕಬೇಕು. ನೀಟಾಗಿ ಫುಲ್ ಲೋ ಫ್ಲೇಮಲ್ಲಿ ನಾವು ಅದನ್ನು ಫ್ರೈ ಮಾಡ್ಕೋಬೇಕು. ಒಂದು ಡ್ರೈ ಫ್ರೂಟ್ಸ್ ಹಾಕಿ ಒಂದು 10 ಸೆಕೆಂಡ್ ಆದಮೇಲೆ ನಾವು ಒಂದು ಗಸಗಸೆ ಇಟ್ಕೊಂಡಿದ್ವಲ್ಲ ಅದನ್ನು ಒಂದು ಅರ್ಧ ಸ್ಪೂನ್ ನಾನು ಹಾಕ್ಕೊಳ್ತೀನಿ. ಯಾಕೆಂದರೆ ಇದು ಫಸ್ಟಿಗೆ ಹಾಕ್ಕೊಂಡ್ರೆ ಇದು ಎಲ್ಲ ಫ್ರೈ ಆಗೋ ಅಷ್ಟರಲ್ಲಿ ಡ್ರೈ ಫ್ರೂಟ್ಸ್ ಅದೇನಾಗುತ್ತೆ ಫುಲ್ಲು ರೋಸ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಒಂದು 10 ಸೆಕೆಂಡ್ ಆದಮೇಲೆ ನೀವು ಅದನ್ನು ಹಾಕ್ಕೊಂಡು ಒಂದೆರಡು ಸೆಕೆಂಡ್ ಹಿಂಗೆ ಫ್ರೈ ಮಾಡಿಬಿಟ್ಟು ತೆಗೆದಿಟ್ಕೋಬೇಕು. ಅದು ಲೈಟ್ ಬ್ರೌನ್ ಕಲರ್ ಆದರೆ ಸಾಕು. ಹಾಗೆ ಮತ್ತೆ ಅದನ್ನು ನಾವು ಇನ್ನೊಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದೇ ಪಾತ್ರೆಗೆ ಮತ್ತೆ ನಾವು ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾವು ತುರಿದಿಟ್ಕೊಂಡಂತಹ ಒಣ ಕೊಬ್ಬರಿ, ನೀವು ಹಸಿ ತೆಂಗಿನಕಾಯಿ ತುರಿನೂ ಸಹ ಹಾಕ್ಕೋಬಹುದು. ನಾನು ಕೊಬ್ಬರಿ ಇತ್ತು ಮನೇಲಿ, ಸೊ ಹಾಗಾಗಿ ನಾನು ಒಣ ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ತುಪ್ಪ ಹಾಕಿದ ಮೇಲೆ ಒಂದು ಬೌಲ್ ನಾವು ಎಷ್ಟು ತೊಗೊಂಡಿದ್ವಿ ಅಷ್ಟನ್ನು ಹಾಕಿಬಿಟ್ಟು ಬಿಸಿ ಮಾಡ್ಕೋಬೇಕು. ಇದನ್ನು ನಾವು ಫುಲ್ ಫ್ರೈ ಮಾಡೋ ಹಾಗಿಲ್ಲ. ಕೈಯಲ್ಲಿ ಮುಟ್ಟಿದ್ರೆ ಸ್ವಲ್ಪ ನಮ್ಮ ಕೈಗೆ ಬೆಚ್ಚಗಾಗಬೇಕು ಸಾಕು. ಅಷ್ಟು ಆದ ನಂತರ ನಾವು ಕೊಬ್ಬರಿ ತೊಗೊಂಡಿದ್ವಲ್ಲ ಅದೇ ಬೌಲಲ್ಲಿ ನಾನು ಅರ್ಧ ಬೌಲಷ್ಟು ನಾನು ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಇನ್ನೂ ಜಾಸ್ತಿನೂ ಹಾಕ್ಕೋಬೋದು, ನನಗೆ ಸಾಕು, ಅಷ್ಟು ಸಾಕು ಇಷ್ಟು ಪ್ರಮಾಣಕ್ಕೆ. ನೀವು ಯಾವ ಬೌಲಲ್ಲಿ ತೊಗೊಂಡಿರ್ತೀರಿ ಅದ್ರ ಅರ್ಧದಷ್ಟು ಹಾಲು ಹಾಕ್ಕೊಳ್ಳಿ, ಓಕೆನಾ. ಅದು ಆದ ನಂತರ ಅಂದರೆ ಕೊಬ್ಬರಿ ಎಲ್ಲ ಏನಾಗುತ್ತೆ ಅದು ಹಾಲೆಲ್ಲನ ಹೀರ್ಕೊಳ್ಳುತ್ತೆ. ಅದಾದ ನಂತರ ನಾವು ಬೆಲ್ಲನ ಹಾಕ್ಕೋಬೇಕು. ನಾನಿಲ್ಲಿ ಪುಡಿ ಬೆಲ್ಲ ಅಂದರೆ ಆರ್ಗ್ಯಾನಿಕ್ ಬೆಲ್ಲನ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವಿಲ್ಲ ಹಚ್ಚ ಬೆಲ್ಲನಾದರೂ ಹಾಕ್ಕೋಬೋದು ಅಥವಾ ಸಕ್ಕರೆನೂ ಯೂಸ್ ಮಾಡ್ಕೊಳ್ಬೋದು. ಅಂದರೆ ಇದು ನಮಗೆ ಮಗುಗೂ ತಿನ್ನಿಸೋದ್ರಿಂದ ಸೊ ನಾನು ಈ ಪುಡಿ ಬೆಲ್ಲನ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಾದ್ಮೇಲೆ ನೀಟಾಗೆಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದಾದ ನಂತರ ಇದು ಫುಲ್ ನೀರು ಬಿಡುತ್ತೆ. ಇದಕ್ಕೆ ನೀವು ಯಾವುದೇ ರೀತಿಯಾದ ನೀರು ಹಾಕೋ ಅವಶ್ಯಕತೆ ಇಲ್ಲ. ನೀಟಾಗದು ಅದೇ ನೀರು ಬಿಡುತ್ತೆ. ಅದಾದ ನಂತರ ಅದು ನಾವು ಫ್ರೈ ಮಾಡ್ಕೊಂಡಿದ್ದಂತಹ ಒಣ ದ್ರಾಕ್ಷಿ ಅವೆಲ್ಲ ಇದ್ವಲ್ಲ ಡ್ರೈ ಫ್ರೂಟ್ಸಿಂದ, ಅದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಪ್ರೊಸೆಸ್ ಒಂದು 20ರಿಂದ 25 ನಿಮಿಷ ಪ್ರೊಸೆಸ್ ಆಗುತ್ತೆ. ಯಾಕೆ ಅಂದರೆ ಇದು ಫುಲ್ ಆ ನೀರಿನ ಅಂಶ ಎಲ್ಲ ನೀಟಾಗಿ ಹೋಗಬೇಕು. ಹೋಗ್ಬಿಟ್ಟು ನಮಗೆ ಸ್ವಲ್ಪ ಅಂಟಂಟು ರೀತಿ ನಮಗೆ ಸಿಗಬೇಕು. ನೋಡಿ, ಇದೇ ರೀತಿ ಒಂದು 20 ನಿಮಿಷ ಆದಮೇಲೆ ಈ ರೀತಿ ಸಿಗುತ್ತೆ. ಈ ರೀತಿ ಗಟ್ಟಿ ಆಗ್ತಾ ಬರುತ್ತೆ. ಸೊ ಸ್ವಲ್ಪ ನೀವು ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಎಲ್ಲರೂ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ತಳ ಹಿಡೀತಾ ಬರುತ್ತೆ. ನೋಡಿ, ಇದರಲ್ಲಿ ಯಾವ್ದು ನಾನು ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ, ಹಾಗಾಗಿ ಯಾವುದೇ ರೀತಿ ತಳ ಹಿಡ್ದಿಲ್ಲ. ನಿಮಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ನೀವು ಒಂದು ಸ್ವಲ್ಪ ಕೈಯಾಗ ತೊಗೊಂಡು ಅದನ್ನು ಉಂಡೆ ಮಾಡೋಕ್ಕೆ ಹೋಗಿ, ಉಂಡೆ ಮಾಡಿ. ಉಂಡೆ ಮಾಡಿದ ನಂತರ ಅದು ಉಂಡೆ ಏನಾದರೂ ಆಯಿತು ಇಲ್ವಾ ಇನ್ನೂ ಬಿಟ್ಕೊಳ್ತಾ ಇತ್ತು ಅಂದರೆ ಇನ್ನೊಂದು ಸ್ವಲ್ಪ, ಇನ್ನೊಂದು 2 ನಿಮಿಷ ನೀಟಾಗಿ ಈ ಉಂಡೆ ರೀತಿ ಎಲ್ಲ ಬಂದಿದೆ ಅಂದರೆ ಅದು ಆಗಿದೆ ಅಂತ. ಈಗ ಒಂದು ನಾವು ಸಪ್ರೇಟ್ ಒಂದು ತಟ್ಟೆಯಲ್ಲಿ ಆಲ್ರೆಡಿ ನಾವು ಒಂದು ತುಪ್ಪನ ಸವರಿ ಇಟ್ಕೊಂಡಿರಬೇಕು. ಈಗ ಅದಕ್ಕೆ ನಾವು ಈ ಆಗಿರುವಂತಹ ಸ್ವೀಟ್ ಇದೆಯಲ್ಲ ಅದನ್ನು ನಾವು ಅದಕ್ಕೆ ಟ್ರಾನ್ಸ್ಫರ್ ಮಾಡಬೇಕು. ನೀಟಾಗಿ ಫುಲ್ ಬಿಸಿ ಇದ್ದಾಗಲೇ ಫುಲ್ ಹಾಕ್ಕೋಬೇಕು. ನೀಟಾಗಿ ಅದನ್ನು ಒಂದು ಶೇಪಿಗೆ ಅಥವಾ ತಟ್ಕೋಬೇಕು. ನೀಟಾಗಿ ಒಂದು ತುಂಬ ಥಿಕ್ನೆಸ್ಸಾಗಿಯೂ ಆಗುತ್ತೆ, ನಿಮ್ಗೆ ಹೆಂಗೆ ಬೇಕು ಆವಾಗ ತಟ್ಕೋಬೋದು. ಇದು ನೀವು ನೀಟಾಗೆಲ್ಲ ಒಂದು ಬಟ್ಲಿಗೆ ತಳಭಾಗಕ್ಕೆ ಸ್ವಲ್ಪ ತುಪ್ಪನ ಏನಾದ್ರು ಸವರ್ಬಿಟ್ಟು ನೀಟಾಗಿ ಅದನ್ನು ಹಿಂಗೆ ತಟ್ಕೋಬೋದು. ಅಥವಾ ಇಲ್ಲ ನಿಮಗೆ ಬಿಸಿ ಓಕೆ ನಾನು ಕೈಯಲ್ಲೇ ತಟ್ತೀನಿ ಅಂತಂದರೆ ಈ ರೀತಿ ತಟ್ಕೋಬೋದು. ನೀಟಾಗಿ ಒಂದು ಶೇಪಲ್ಲಿ ತಟ್ಕೊಳ್ಳಿ. ಒಂದು ಸೈಡು ಒಂದು ರೌಂಡ ಅಥವಾ ಸ್ಕ್ವಯರ ಯಾವ ರೀತಿನಾದ್ರು ತಟ್ಕೊಳ್ಳಿ. ಇದು ಆದ ನಂತರ ಒಂದು ಅರ್ಧ ಗಂಟೆ ಸೈಡಲ್ಲಿ ಇಟ್ಬಿಡಿ. ಯಾಕೆ ಅಂದರೆ ಇದು ತಣ್ಣಗಾದ್ಮೇಲೆ, ಸ್ವಲ್ಪ ತಣ್ಣಗಾದಮೇಲೆ ನೀವು ಇದನ್ನು ಕಟ್ ಮಾಡ್ಕೋಬಹುದು. ನಾನು ನಿಮಗೆ ಯಾವ ರೀತಿ ಕಟ್ ಮಾಡ್ಕೊಳ್ಳೋದಕ್ಕೆ ಅಂತ ನಾವು ಈ ಥರ ತಟ್ಟೆಗೆ ಹಾಕಿಟ್ಟಿದ್ದೀನಿ. ಸೊ ನಾನು ಪೀಸ್ ಮಾಡ್ಕೊಳ್ಳಲ್ಲ, ನಾನು ಉಂಡೆ ಮಾಡ್ಕೊಳ್ತೀನಿ. ಯಾಕೆ ಅಂದರೆ ಲೇಖಾಂಕ್ಷಿಗೆ ತುಂಬ ಚೆನ್ನಾಗಿ ಉಂಡೆ ಮಾಡಿಕೊಟ್ರೆ ಸ್ವಲ್ಪ ಗಟ್ಟಿಗೆ ಅವ್ನು ಚೆನ್ನಾಗಿ ತಿಂತಾನೆ. ಇಲ್ಲ ಅಂದರೆ ಪೀಸ್ ಪೀಸ್ ಮಾಡಿಕೊಟ್ಬಿಟ್ರೆ ಅವನು ಫುಲ್ ಎಲ್ಲ ಉದುರಿಸ್ಬಿಡ್ತಾನೆ. ಸೊ ಹಾಗಾಗಿ ಉಂಡೆನೇ ಬೆಟರ್ ಅಂತ ನಾನು ಉಂಡೆ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೀವು ಉಂಡೆನಾದರೂ ಅಷ್ಟು, ನೀವು ಉಂಡೆನೂ ತುಂಬ ಬಿಸಿಲೇ ಮಾಡ್ಕೋಬೇಕು ಅಂತ ಏನೂ ಇಲ್ಲ. ನೀವು ಅರ್ಧ ಗಂಟೆ ಬಿಟ್ಟೇ ನೀವು ಉಂಡೆ ಮಾಡ್ಕೋಬೋದು, ಚೆನ್ನಾಗಿ ಉಂಡೆ ಬರುತ್ತೆ. ಹಾಗೆ ಏನೂ ತೊಂದರೆ ಇಲ್ಲ. ನೀವು ಬಿಸಿಲೇ ಮಾಡ್ಕೋಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ನೀವು ಸಪ್ರೇಟಾಗಿ ಈ ಥರ ತಟ್ಟೆಗೇನು ಟ್ರಾನ್ಸ್ಫರ್ ಮಾಡ್ಕೊಂಡೆಲ್ಲ ಮಾಡಬೇಕು ಅಂತ ಅವಶ್ಯಕತೆ ಇಲ್ಲ. ಉಂಡೆ ಮಾಡಬೇಕು ಅಂದರೆ ನೀವು ಆವಾಗಲೇ ಆ ಪಾತ್ರೆಯಲ್ಲೇ ಮಾಡ್ಕೊಂಡಿರ್ತಿಲ್ಲ, ಅದರಲ್ಲೇ ನೀವು ಉಂಡೆ ಮಾಡಿಬಿಟ್ಟು ಈ ಥರ ಸಪ್ರೇಟ್ ಒಂದು ತಟ್ಟೆಗೆ ತೆಗೆದಿಟ್ಕೋಬೇಕು. ಇದಕ್ಕೆಲ್ಲ ತುಪ್ಪ ಏನು ಸವರಬೇಕಾಗಿರೋ ಅವಶ್ಯಕತೆ ಇಲ್ಲ. ಈ ರೀತಿ ನೀಟಾಗಿ ಉಂಡೆ ಮಾಡ್ಕೊಳ್ಳಿ. ಎಷ್ಟು ಒಂದು ಸ್ವಲ್ಪ ಒಂದು ಮೀಡಿಯಮ್ ಸೈಜ್ ಅಥವಾ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಉಂಡೆ ಮಾಡ್ಕೊಳ್ಳಿ. ಈ ರೀತಿ ಒಂದು ಸಲ ನಿಮ್ಮ ಮಗುಗೆ ಈ ಥರ ಮಾಡಿ ತಿನ್ನಿಸಿ, ಟ್ರೈ ಮಾಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಯಾರ್ಯಾರು ಡ್ರೈ ಫ್ರೂಟ್ಸಿಗೆ ಒಬ್ಬೊಬ್ರು ಪಿಸ್ತಾ ತಿನ್ನಲ್ಲ ಮತ್ತು ವಾಲ್ನಟ್ ಎಲ್ಲ ತಿನ್ನಲ್ಲ ಮಕ್ಕಳು, ಈ ರೀತಿ ನೀವು ಮಾಡಿಕೊಡಿ, ತುಂಬ ಚೆನ್ನಾಗಿ ತಿಂತಾರೆ. ಹಾಗೆ ಅವರಿಗೆ ಆ ಥರ ಅನ್ಸೋದೇ ಇಲ್ಲ, ವಾಲ್ನಟ್ ಆ ಥರ ಆ ಟೇಸ್ಟ್ ಏನೂ ಬರೋದೇ ಇಲ್ಲ. ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಇದನ್ನು ನೀವು ಒಂದು ತಿಂಗಳವರೆಗೂ ಸಹ ಸ್ಟೋರ್ ಮಾಡಿಡ್ಬೋದು. ಇದರಿಂದ ಏನು ಇದಾಗಲ್ಲ. ನೀವೊಂದು ಬಾಕ್ಸ್ ಅಥವಾ ಒಂದು ಸ್ಟೀಲ್ ಬಾಕ್ಸ್ ಅಥವಾ ಪ್ಲಾಸ್ಟಿಕ್ ಬಾಕ್ಸ್ ಅಲ್ಲಿ ಏನಾದರೂ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೀವು ಒಂದು ತಿಂಗಳು ತನಕನೂ ಯೂಸ್ ಮಾಡ್ಬೋದು. ಮತ್ತು ನಿಮಗೆ ಏನಾದರೂ ಇಷ್ಟ ಆಯ್ತಂದರೆ ಮತ್ತೆ ಇದೇ ರೀತಿ ಮಾಡ್ಕೊಂಡು ತಿನ್ನಿ. ಹಾಗೆ ಇದಕ್ಕೆ ಹಸಿ ಕೊಬ್ಬರಿನೂ ಸಹ ಯೂಸ್ ಮಾಡ್ಬೋದು, ಓಕೆನಾ? ಈ ರೀತಿ ನೀವು ಮಕ್ಳಿಗೆ ಮಾಡಿಕೊಡಿ, ತುಂಬ ಚೆನ್ನಾಗಿ ತಿಂತಾರೆ. ಹಾಗೆ ಹೆಲ್ದಿಯಾಗೂ ಇರುತ್ತೆ ತುಂಬ ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ಇದ್ರಲ್ಲ, ಇನ್ನೇನು ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಯೂಸ್ ಮಾಡಿಲ್ಲ ಅಲ್ವಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಫುಲ್ ವಿಡಿಯೋ ಫುಲ್ ನೋಡಿ ಪ್ಲೀಸ್ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.